ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಲಕ್ಷ ಇಪ್ಪತ್ತೆಂಟು ಸಾವಿರ ರೂಪಾಯಿಗಳ ತಲಾದಾಯ ಆಗಿದೆ. ಅದೇ ನರೇಂದ್ರ ಮೋದಿಜಿರವರು ಬಂದ ನಂತರ ಅದು ಅರವತ್ತೈದು ಸಾವಿರದ ಮುನ್ನೂರ ಮೂವತ್ತೈದು ಪಿ ಜಿ ಮೆಡಿಕಲ್ ಸೀಟ್ಗಳು ಜಾಸ್ತಿ ಆಯಿತು. ಜನೌಷಧಿ ಮಳಿಗೆ ಯಾವ ಧರ್ಮದ ಅಮಲಿದೆ? ವಿಶ್ವದ ಅತ್ಯುನ್ನತವಾದಂಥ ನಾಲ್ಕನೇ ಅ- ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ನಾವು ಹೊರಹೊಮ್ಮಿದ್ದೇವೆ. ಇದರ ಕ್ರೆಡಿಟು ಸಂಪೂರ್ಣವಾಗಿ ನರೇಂದ್ರ ಮೋದಿಜಿಯವರು ಮತ್ತು ಭಾರತದ ಸರ್ಕಾರಕ್ಕೆ ನಾವು ಸಲ್ಲಿಸಬೇಕಾಗ್ತದೆ. ದೇಶದಲ್ಲಿ ಮುನ್ನೂರ ಎಂಬತ್ತೇಳು ಇತ್ತು, ಅದು ಈಗ ಆರುನೂರ ಅರವತ್ತು ಮೆಡಿಕಲ್ ಕಾಲೇಜುಗಳು ದೇಶದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಪರ್ ಜಿ ಬಿ ಡಾಟಾ ಅದು ಇನ್ನೂರು ರೂಪಾಯಿಗಳಿತ್ತು, ಆದರೆ ಇವತ್ತು ಅದು ಐದು ರೂಪಾಯಿಯಿಂದ ನಾಲ್ಕು ರೂಪಾಯಿ, ಐದು ರೂಪಾಯಿ ಆಸುಪಾಸಿನಲ್ಲಿ ಪರ್ ಜಿ ಬಿ ಡಾಟಾ ಸಿಗ್ತಾ ಇದೆ. ಐವತ್ತ್ಮೂರು ಸಾವಿರ ಇದ್ದಂಥ ಎಂ ಬಿ ಬಿ ಎಸ್ ಸೀಟ್ಗಳ ಸಂಖ್ಯೆ ಒಂದು ಲಕ್ಷದ ಒಂದು ಸಾವಿರದ ನೂರ ನಲವತ್ತೆಂಟಾಯಿತು, ಅಂತಂದರೆ ದ್ವಿಗುಣ ಆಯಿತು. ಇಂತಹ ಯೂನಿಕಾರ್ನ್ಗಳು ನಮ್ಮ ದೇಶದಲ್ಲಿ ಇವತ್ತು ನೂರ ಹದಿನಾಲ್ಕು ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥದ್ದು. ಇದು ನರೇಂದ್ರ ಮೋದಿಜಿರವರ ದೂರದೃಷ್ಟಿಯ ಪರಿಣಾಮ. ನಮಸ್ತೆ, ಜೈ ಶ್ರೀರಾಮ್. ತಾಯಿ ಭುವನೇಶ್ವರಿಯ ಪಾದಕಮಲಗಳಿಗೆ ನಮಸ್ಕರಿಸಿ, ದೊಡ್ಡಬಳ್ಳಾಪುರದಲ್ಲಿ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ, ಕನ್ನಡ ಪಕ್ಷದ ಒಂದು ಕಾರ್ಯಕ್ರಮದಲ್ಲಿ ಕೆಲವರು ನರೇಂದ್ರ ಮೋದಿಜಿರವರ ಆಡಳಿತದ ವೈಖರಿಯನ್ನು ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಹಾಗೆ ಬಜರಂಗ ದಳದ ಹಾಗೆಯೇ ನಮ್ಮ ಪರಿವಾರ ಸಂಘಟನೆಯ ಕಾರ್ಯಕರ್ತರ ಬಗ್ಗೆ ತುಂಬ ಕೀಳು ಮಟ್ಟದಲ್ಲಿ ಮಾತನಾಡ್ತ ಮಾತನಾಡಿರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಬಂಧುಗಳೇ, ಇಡೀ ವಿಶ್ವದೇ ನರೇಂದ್ರ ಮೋದಿಜಿರವರ ನಾಯಕತ್ವವನ್ನು ಅತ್ಯುತ್ತಮವಾದಂಥ ಸುಶಾಸನವಾದಂಥ ನಾಯಕತ್ವ, ಸುಶಾಸನವಾದಂಥ ಒಂದು ಗೌ ಗುಡ್ ಗವರ್ನೆನ್ಸ್ ಕೊಟ್ಟಿದೆ ಅಂತ ಹೇಳಿ ಇಡೀ ವಿಶ್ವನೇ ಹೊಗಳ್ತಾ ಇದೆ. ಇಂತಹ ಸಂದರ್ಭದಲ್ಲಿ ತಮ್ಮ ರಾಜಕೀಯದ ಅಸ್ತಿತ್ವಕ್ಕೋಸ್ಕರ, ರಾಜಕೀಯದ ಅಸ್ತಿತ್ವವನ್ನು ಕಾಣಲಿಕ್ಕೋಸ್ಕರ ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸ್ತಕ್ಕಂಥದ್ದು ಒಂದು ಕೆಲವು ರಾಜಕೀಯ ಪಾರ್ಟಿಗಳಿಗೆ ಅದು ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥದ್ದು. ಇವರು ಪದೇ ಪದೇ ಮಾತನಾಡ್ತಾ ಹೇಳ್ತಾ ಇದ್ದಾರೆ, ಅಂಕಿಅಂಶಗಳ ಸಮೇತ ಕೊಡಿ, ಅಂಕಿಅಂಶಗಳ ಸಮೇತ ಕೊಡಿ ಅಂತೇಳಿ. ನಾನು ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ, ನ ನರೇಂದ್ರ ಮೋದಿಜಿರವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ದೇಶದ ಚುಕ್ಕಾಣಿಯನ್ನು ಹಿಡಿದು ಏನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹನ್ನೊಂದು ವರ್ಷಗಳ ಸುದೀರ್ಘವಾದಂಥ ಒಂದು ಆಡಳಿತವನ್ನು ಕೊಟ್ಟಿದ್ದಾರೆ. ಇದು ಸರ್ವೇ ಜನ ಸುಖಿನಃ ಭವಂತು, ವಸುಧೈವ ಕುಟುಂಬಕಂ ಅಂತಕ್ಕಂಥ, ಹಾಗೆಯೇ ನೂರ ನಲವತ್ತು ಕೋಟಿ ಭಾರತೀಯರ ಅಭಿವೃದ್ಧಿ ಮತ್ತು ಕಲ್ಯಾಣ ಗುರಿಯನ್ನು ಇಟ್ಕೊಂಡು ಮಾಡಿರ್ತಕ್ಕಂಥ ಒಂದು ಸುದೀರ್ಘವಾದಂಥ ಆಡಳಿತ ಅಂತ ಹೇಳೋದಕ್ಕೆ ನಮಗಂತೂ ಹೆಮ್ಮೆ ಇದೆ ಬಂಧುಗಳೇ. ಇವರು ಹೇಳ್ತಾ ಇದ್ದಾರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಭಾರತದ ಜಿ ಡಿ ಪಿ, ಇವರು ಜಿ ಡಿ ಪಿ ಬಗ್ಗೆ ಮಾತನಾಡ್ತಾ ಹೇಳ್ತಾ ಇದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ Manmohan Singh U P A one ಮತ್ತು ಯು ಪಿ ಎ ಟೂ ಇದ್ದಂಥ ಸಂದರ್ಭದಲ್ಲಿ ಭಾರತದ ಜಿ ಡಿ ಪಿ ಇದ್ದದ್ದು ಒಂದು point eight U S trillion dollars. ಮತ್ತೊಮ್ಮೆ ನೋಟ್ ಮಾಡ್ಕೊಳ್ಳಿ, ಒಂದು ಪಾಯಿಂಟ್ ಎಂಟು ಯು ಎಸ್ ಟ್ರಿಲಿಯನ್ ಡಾಲರ್ಸ್ ಭಾರತದ ಜಿ ಡಿ ಪಿ ಇದ್ದದ್ದು. ನರೇಂದ್ರ ಮೋದಿಜಿರವರ ಆಡಳಿತದಲ್ಲಿ ಅದು ಇವತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ four point nineteen U S trillion ಡಾಲರ್ಸ್ಗೆ ಹೋಗಿದೆ. ಎಷ್ಟು? Four point nineteen U S trillion dollars ಅಂತಂದರೆ ಇದರ ವ್ಯತ್ಯಾಸವನ್ನು ನೀವು ಗಮನಿಸಬೇಕು. ಹೇಳ್ತಾ ಇದ್ದಾರಲ್ಲ ಇವರು, ಏನು ದೇಶ ಅಭಿವೃದ್ಧಿ ಹೊಂದಿಲ್ಲ, ಜಿ ಡಿ ಪಿ ಡೆವಲಪ್ ಆಗಿಲ್ಲ ಅಂತೇಳಿ. ಇದು ನಾವು ಹೇಳ್ತಾ ಇರ್ತಕ್ಕಂಥ ಅಂಕಿಅಂಶಗಳಲ್ಲ, ಸರ್ಕಾರದ ಆಡಳಿತನೇ ಹೇಳ್ತಾ ಇರ್ತಕ್ಕಂಥ ಅಂಕಿಅಂಶಗಳು. ಹಾಗೆಯೇ ಭಾರತದ ಇವತ್ತು ಏನು ಆರ್ಥಿಕ ಸ್ಥಾನಮಾನ ಇದೆ, ವಿಶ್ವದ top fourth economics big economic ರಾಷ್ಟ್ರ ಯಾವುದಾದ್ರೂ ಇದ್ದರೆ ಅದು ಭಾರತ ಅಂತೇಳಿ ಈ ದಿವಸ ನಾನು ಹೇಳೋದಕ್ಕೆ ಹೆಮ್ಮೆ ಆಗ್ತದೆ ಬಂಧುಗಳೇ. ಯಾಕೆ ಅಂತಂದರೆ ಯುನೈಟೆಡ್ ಕಿಂಗ್ಡಮ್ ಆಗಿರ್ಬೋದು, ಇಟಲಿ ಆಗಿರ್ಬೋದು, ಮತ್ತು ಬ್ರೆಜಿಲ್ ಆಗಿರ್ಬೋದು, ಕೆನಡಾ ಆಗಿರ್ಬೋದು, ಇಂಥ ಎಲ್ಲ ರಾಷ್ಟ್ರಗಳನ್ನು ಹಿಂದಿಕ್ಕಿ ನಾವು ಇವತ್ತು ಏನು ಅಮೇರಿಕಾ, ಚೈನಾ ಮತ್ತು ಜರ್ಮನಿ ನಂತರದ ಸ್ಥಾನದಲ್ಲಿ ನಾವಿದ್ದೇವೆ, ನಾಲ್ಕನೇ ಸ್ಥಾನದಲ್ಲಿ. ಇದು ಭಾರತದ ಬೃಹತ್ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಇವತ್ತು ವಿಶ್ವದ ಟಾಪ್ ಫೋರ್ತಲ್ಲಿ ನಾವಿದ್ದೇವೆ. ಇದು ಅಭಿವೃದ್ಧಿಯ ಸಂಕೇತ ಅಂತ ಹೇಳೋದಕ್ಕೆ ನನಗಂತೂ ಹೆಮ್ಮೆ ಆಗ್ತದೆ. ಏನು ನಾವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಭಾರತದ ಪ್ರತಿಯೊಬ್ಬ ನಾಗರಿಕನ ಪರ್ ಕ್ಯಾಪಿಟಲ್ ಅಂತ ಏನು ಕರಿತೀವಿ, ತಲಾ ಆದಾಯ ಎಷ್ಟಿತ್ತು ಅಂದರೆ ಅದು ಎಪ್ಪತ್ತೆಂಟು ಸಾವಿರ ರೂಪಾಯಿಗಳಿತ್ತು ಪರ್ ಕ್ಯಾಪಿಟಲ್. ಆದರೆ ಅದು ಇವತ್ತು ಒಂದು ಲಕ್ಷ ಹದಿನೈದು ಸಾವಿರ. ಅದು ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಲಕ್ಷ ಇಪ್ಪತ್ತೆಂಟು ಸಾವಿರ ರೂಪಾಯಿಗಳ ತಲಾ ಆದಾಯ ಆಗಿದೆ. ಇದನ್ನು ನಾನು ಹೇಳ್ತಾ ಇರ್ತಕ್ಕಂಥದ್ದಲ್ಲ, ಇದು ಸರ್ಕಾರದ ಅಧಿಕೃತ ಅಂಕಿಅಂಶಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಾತಂತ್ರ್ಯ ನಂತರ ಮೊಟ್ಟ ಮೊದಲ ಬಾರಿಗೆ ರಾಷ್ಟ್ರದಲ್ಲಿ ಅತ್ಯುತ್ತಮವಾಗಿ ಮುನ್ನಡೆಸ್ತಾ ಮುನ್ನಡೆಸ್ತಾ ಇರ್ತಕ್ಕಂಥ ಒಬ್ಬ ಶ್ರೇಷ್ಠ ಪ್ರಧಾನಮಂತ್ರಿಯನ್ನು ನಾವು ಕಂಡಿದ್ದೇವೆ. ಇವರ ಮತ್ತು ಇವರ ಕ್ಯಾಬಿನೆಟ್ನ ಎಲ್ಲ ಮಂತ್ರಿಗಳು ಸಹ ಅವಿರತವಾಗಿ ಪರಿಶ್ರಮದ ಫಲವಾಗಿ ನಾವು ಇವತ್ತು ವಿಶ್ವದ ಅತ್ಯುನ್ನತವಾದಂಥ ನಾಲ್ಕನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ನಾವು ಹೊರಹೊಮ್ಮಿದ್ದೇವೆ. ಇದರ ಕ್ರೆಡಿಟು ಸಂಪೂರ್ಣವಾಗಿ ನರೇಂದ್ರ ಮೋದಿಜಿಯವರು ಮತ್ತು ಭಾರತದ ಸರ್ಕಾರಕ್ಕೆ ನಾವು ಸಲ್ಲಿಸಬೇಕಾಗ್ತದೆ ಬಂಧುಗಳೇ. ಮತ್ತು ಇವರು ಇನ್ನೊಂದು ಮಾತನ್ನು ಹೇಳ್ತಾರೆ, ಧಾರ್ ಧರ್ಮದ ಅಮಲು ಅಂತ ಹೇಳಿ. ಧರ್ಮದ ಅಮಲು ನಮ್ಮ ತಲೆಯ ಮೇಲೆ ಏರಿದ್ದರೆ ಜನೌಷಧಿ ಮಳಿಗೆ ಯಾವ ಧರ್ಮದ ಅಮಲಿದೆ? ಒಂಬತ್ತು ಸಾವಿರದ ಮುನ್ನೂರ ಅರವತ್ತು ಜ ಇಡೀ ದೇಶದಲ್ಲಿ ಇರ್ತಕ್ಕಂಥ ಜನೌಷಧಿ ಮಳಿಗೆಗಳು ಎರಡು ಸಾವಿರದ ಹದಿನಾಲ್ಕರ ಹಿಂದೆ ಅದು ಝೀರೋ ಇತ್ತು. ನಾವೆಲ್ಲ ಯೋಚನೆಯನ್ನು ಮಾಡಬೇಕು, ಇದರಲ್ಲಿ ಧರ್ಮದ ಅಮಲಿದೆಯಾ? ಮತ್ತು ಇವರು ಹೇಳ್ತಾ ಇದ್ದಾರೆ, ಭಾರತದಲ್ಲಿ ಎರಡು ಸಾವಿರದ ಹದಿನಾಲ್ಕು ಹದಿನಾಲ್ಕರಲ್ಲಿ ಇದ್ದಂಥ ಏಮ್ಸ್ಗಳ ಸಂಖ್ಯೆ, All India Institute of Medical Science, ವೈದ್ಯಕೀಯ ವಿಶ್ವವಿದ್ಯಾನಿಲಯಗಳು ದೇಶದಲ್ಲಿದ್ದದ್ದು ಬರೀ ಏಳಿತ್ತು. ನರೇಂದ್ರ ಮೋದಿಜಿರವರ ಹತ್ತು ಹನ್ನೊಂದು ವರ್ಷಗಳ ಆಡಳಿತದಲ್ಲಿ ಅದು ಇವತ್ತು ಇಪ್ಪತ್ತೆರಡು ಕಾರ್ಯನಿರ್ವಹಿಸ್ತಾ ಇದೆ. ಅಂತಂದರೆ ಇಲ್ಲಿ ಎಷ್ಟು ಪಟ್ಟು ಜಾಸ್ತಿ ಆಯಿತು? ಮೂರು ಪಟ್ಟು ಜಾಸ್ತಿ ಆಯಿತು. ಇದರಲ್ಲಿ ಧರ್ಮದ ಅಮಲಿದೆಯೇ? ಹಾಗೆಯೇ ನ್ಯಾಷನಲ್ ಹೈವೇಗಳು, ಇಡೀ ದೇಶದಲ್ಲಿ ನ್ಯಾಷನಲ್ ಹೈವೇಗಳ ಕಿಲೋಮೀಟರ್ಗಳಲ್ಲಿ ಹೇಳಬೇಕು ಅಂತಂದರೆ ಇಪ್ಪತ್ತೈದು ಸಾವಿರದ ಏಳ್ನೂರ ಐವತ್ತು ಕಿಲೋಮೀಟರ್ಗಳು ಎರಡು ಸಾವಿರದ ಹದಿನಾಲ್ಕರ ಹಿಂದೆ ಇದ್ದಂಥ express way kilo highway national ಹೈವೇಗಳ ಕಿಲೋಮೀಟರ್ಗಳಲ್ಲಿ ಹೇಳಬೇಕು ಅಂತಂದರೆ, ಅದೇ ನರೇಂದ್ರ ಮೋದಿಜಿರವರು ಬಂದ ಮೇಲೆ ಐವತ್ತು ಮೂರು ಸಾವಿರದ ಏಳ್ನೂರ ಐವತ್ತು ಕಿಲೋಮೀಟರ್ಗಳು ಅಂತಂದರೆ ಬರೋಬ್ಬರಿ ಡಬಲ್ ಆಗಿದೆ. ಅಂತಂದರೆ ಕಳೆದ ಅರವತ್ತು ವರ್ಷಗಳಲ್ಲಿ ಎಷ್ಟು ಆಗಿತ್ತೋ ಹನ್ನೊಂದು ವರ್ಷಗಳಲ್ಲಿ ಅದರ ದ್ವಿಗುಣ ಆಗಿದೆ. ಇದು ನರೇಂದ್ರ ಮೋದಿಜಿರವರ ದೂರದೃಷ್ಟಿಯ ಪರಿಣಾಮವಾಗಿ. ಇದು ಸನ್ಮಾನ್ಯ ರಾಷ್ಟ್ರೀಯ ಹೆದ್ದಾರಿಗಳ ಸಚಿವರಾಗಿರ್ತಕ್ಕಂಥ ನಿತಿನ್ ಗಡ್ಕರಿರವರು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ, ಅವರ ಅಪ್ರತಿಮ ಪರಿಶ್ರಮದ ಫಲವಾಗಿ ಇವತ್ತು ಅದು ದ್ವಿಗುಣವಾಗಿದೆ ಬಂಧುಗಳೇ. ಹಾಗೆಯೇ ಇದರಲ್ಲಿ ಧರ್ಮದ ಅಮಲಿದೆಯೇ? ನಾವು ಚಿಂತನೆಯನ್ನು ಮಾಡಬೇಕು. ಜನರ ದಿಕ್ಕು ತಪ್ಪಿಸುವ ಮಾತುಗಳಿಂದ ನಾವು ಇವತ್ತು, ಯಾಕೆ ಅಂತಂದರೆ ಪ್ರತಿಯೊಬ್ಬ ನಾಗರಿಕನೂ ಸಹ ಅತ್ಯಂತ ಜಾಗೃತನಾಗಿದ್ದಾನೆ, ಅತ್ಯಂತ ಪರಿಜ್ಞಾನವುಳ್ಳವಂಥವರಾಗಿದ್ದಾರೆ ಬಂಧುಗಳೇ. ಯಾಕೆ ಅಂತಂದರೆ ಯಾರೋ ಹೇಳಿದ್ದನ್ನು ಕೇಳುವಂಥ ಪ್ರಶ್ನೆ ಇಲ್ಲ. ಪ್ರತಿಯೊಬ್ಬರು ಇವತ್ತು ಇಂಟರ್ನೆಟ್ಟನ್ನು ಉಪಯೋಗಿಸ್ತಾ ಇದ್ದಾರೆ. ಮೊಬೈಲ್ ಯುಗದಲ್ಲಿದ್ದೇವೆ ನಾವು. ಒಂದು ಆಧುನಿಕ ಜಗತ್ತು ಇಡೀ ದೇಶ ಭಾರತವನ್ನು ಒಮ್ಮೆ ತಿರುಗಿ ನೋಡ್ತಾ ಇದೆ. ಇಲ್ಲಿ ಯಾವ ಧರ್ಮದ ಅಮಲನ್ನು ಇವ್ರು ಮಾತಾಡ್ತಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಮತ್ತು ಯೂನಿಕಾರ್ನ್ಗಳು ದೇಶದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ದೇಶದಲ್ಲಿದ್ದದ್ದು ಒಂದೇ ಒಂದು ಯೂನಿಕಾರ್ನ್, ಅದು ಈಗ ನೂರ ಹದಿನಾಲ್ಕು ಯೂನಿಕಾರ್ನ್ಗಳಾಗಿದೆ.
ಎಷ್ಟು? ನೂರ ಹದಿನಾಲ್ಕು. ನೂರ ಹದಿನಾಲ್ಕು ಯೂನಿಕಾರ್ನ್ಗಳು ಅಂತಂದರೆ ಏನು, ಹತ್ತಾರು ಜನ ಸೇರಿ ಒಂದು ಸಂಸ್ಥೆಯನ್ನು ಕಟ್ಟಿ ಒಂದು ಅಭಿವೃದ್ಧಿಯ ಪಥದಲ್ಲಿ ಕೊಂಡೊಯ್ಯುವಂತಹ ಒಂದು ಕ ಫ್ಯಾಕ್ಟ್ರಿಗಳನ್ನು ತಯಾರು ಮಾ ಫ್ಯಾಕ್ಟ್ರಿಗಳನ್ನು ಕಟ್ಟುವಂಥದ್ದು. ಇದು ಒಂದು ರೀತಿಯ ಸ್ಟಾರ್ಟಪ್ಗೆ ಲಿಂಕ್ ಆಗಿರ್ತಕ್ಕಂಥದ್ದು. ಅಂತ ಇಂತಹ ಯೂನಿಕಾರ್ನ್ಗಳು ನಮ್ಮ ದೇಶದಲ್ಲಿ ಇವತ್ತು ನೂರ ಹದಿನಾಲ್ಕು ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥದ್ದು. ಇದು ನರೇಂದ್ರ ಮೋದಿಜಿರವರ ದೂರದೃಷ್ಟಿಯ ಪರಿಣಾಮವಾಗಿ ಅಲ್ವೇ ಬಂಧುಗಳೇ? ಹಾಗೆಯೇ ಇವ್ರು ಹೇಳ್ತಾರೆ, ಇದರಲ್ಲಿ ಯಾವ ಧರ್ಮದ ಅಮಲಿದೆ? ಹಾಗೆಯೇ ಎರಡು ಸಾವಿರದ ಹದಿನಾಲ್ಕರಲ್ಲಿ per G B data per G B data ಅದು ಇನ್ನೂರು ರೂಪಾಯಿಗಳಿತ್ತು. ಆದರೆ ಇವತ್ತು ಅದು ಐದು ರೂಪಾಯಿಯಿಂದ ನಾಲ್ಕು ರೂಪಾಯಿ, ಐದು ರೂಪಾಯಿ ಆಸುಪಾಸಿನಲ್ಲಿ ಪರ್ ಜಿ ಬಿ ಡಾಟಾ ಸಿಗ್ತಾ ಇದೆ. ಅದು ಅನ್ಲಿಮಿಟೆಡ್ ಕಾಲ್ಸ್ಗಳನ್ನು ಇವತ್ತು ನಾವು ನೋಡ್ತಾ ಇದ್ದೇವೆ. ಇದು ದೂರದೃಷ್ಟಿಯ ಪರಿಣಾಮವಾಗಿ. ಇದರಲ್ಲಿ ಯಾವ ಧರ್ಮದ ಅಮಲಿದೆ? ಹಾಗೆಯೇ ಏನು ನಮ್ಮ ದೇಶದ ಯುವಕರು ಎಂ ಬಿ ಬಿ ಎಸ್ ಅನ್ನು ಮಾಡಬೇಕು ಅಂತಂದರೆ ವಿದೇಶಗಳಿಗೆ ಎಲ್ಲಿ ಅಗ್ಗದ ದರದಲ್ಲಿ ಎಂ ಬಿ ಬಿ ಎಸ್ ಸೀಟ್ಗಳನ್ನು ಸಿಗುತ್ತೆ, ಹೇಗೋ ಒಂದು ಡಾಕ್ಟರನ್ನು ಮಾಡಬೇಕು ಅನ್ನೋ ಒಂದು ದೂರದೃಷ್ಟಿಯ ಒಂದು ಯೋಚನೆಯನ್ನು ಇಟ್ಕೊಂಡು ಬೇರೆ ದೇಶಗಳಿಗೆ ಹೋಗ್ತಾ ಇದ್ದಂಥದ್ದು ನಮ್ಮ ಮುಂದೆ ಇದ್ದಂಥ ವಿಚಾರ. ಐವತ್ತೈದು ಸಾವಿರದ ಮುನ್ನೂರ ನಲವತ್ತಿದ್ದದ್ದು ಅದು ಒಂದು ಲಕ್ಷದ ಒಂದು ಸಾವಿರದ ನೂರ ನಲವತ್ತೆಂಟು. ಎಷ್ಟು? ಐವತ್ತ್ಮೂರು ಸಾವಿರ ಇದ್ದಂಥ ಎಂ ಬಿ ಬಿ ಎಸ್ ಸೀಟ್ಗಳ ಸಂಖ್ಯೆ ಒಂದು ಲಕ್ಷದ ಒಂದು ಸಾವಿರದ ನೂರ ನಲವತ್ತೆಂಟಾಯಿತು ಅಂತಂದರೆ ದ್ವಿಗುಣ ಆಯಿತು. ಎಂ ಬಿ ಬಿ ಎಸ್ ಸೀಟ್ಗಳು ದೇಶದಲ್ಲಿದ್ದಂಥ ಸಂಖ್ಯೆ ಅದು. ಮತ್ತು ಹಾಗೆಯೇ ಪಿ ಜಿ ಮೆಡಿಕಲ್ ಸೀಟ್ಗಳು ಮೂವತ್ತೊಂದು ಸಾವಿರದ ನೂರ ಐವತ್ತೆರಡು ಇತ್ತು ಎರಡು ಸಾವಿರದ ಹದಿನಾಲ್ಕು ಮನಮೋಹನ್ ಸಿಂಗ್ರ ಆಡಳಿತದ ಅವಧಿಯ ಹಿಂದಿನ ಅವಧಿನಲ್ಲಿ. ಅದೇ ನರೇಂದ್ರ ಮೋದಿಜಿರವರು ಬಂದ ನಂತರ ಅದು ಅರವತ್ತೈದು ಸಾವಿರದ ಮುನ್ನೂರ ಮೂವತ್ತೈದು ಪಿ ಜಿ ಮೆಡಿಕಲ್ ಸೀಟ್ಗಳು ಜಾಸ್ತಿ ಆಯಿತು ಬಂಧುಗಳೇ. ಇದರ ಅಂಕಿಅಂಶಗಳು ಮತ್ತು ವ್ಯತ್ಯಾಸಗಳನ್ನು ನಾವು ಗಮನಿಸಬೇಕು. ಇದು ಹೇಗಾಯಿತು ಅಂತಂದರೆ, ಮೆಡಿಕಲ್ ಕಾಲೇಜುಗಳು ಎರಡು ಸಾವಿರದ ಹದಿನಾಲ್ಕರ ಹಿಂದೆ ಇದ್ದಂಥ ಮೆಡಿಕಲ್ ಕಾಲೇಜುಗಳ ಸಂಖ್ಯೆ ದೇಶದಲ್ಲಿ ಮುನ್ನೂರ ಎಂಬತ್ತೇಳು. ಎಷ್ಟು? ದೇಶದಲ್ಲಿ ಮುನ್ನೂರ ಎಂಬತ್ತೇಳು ಇತ್ತು. ಅದು ಈಗ ಆರುನೂರ ಅರವತ್ತು ಮೆಡಿಕಲ್ ಕಾಲೇಜುಗಳು ದೇಶದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಎಷ್ಟು? ಆರುನೂರ ಅರವತ್ತು ಮೆಡಿಕಲ್ ಕಾಲೇಜುಗಳು ದೇಶದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಇಡೀ ಅರವತ್ತು ವರ್ಷಗಳ ಸುದೀರ್ಘ ಆಡಳಿತದಲ್ಲಿ ನಾವು ಕಂಡದ್ದು ಮುನ್ನೂರ ಎಂಬತ್ತೇಳು ಮೆಡಿಕಲ್ ಕಾಲೇಜುಗಳಾದರೆ, ಈಗ ಕಾರ್ಯ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥದ್ದು ಆರುನೂರ ಅರವತ್ತು ಮೆಡಿಕಲ್ ಕಾಲೇಜುಗಳು ದೇಶದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ ಅಂತಂದರೆ, ಬರೋಬ್ಬರಿ ಮುನ್ನೂರಕ್ಕೂ ಹೆಚ್ಚು, ಮುನ್ನೂರ ಇಪ್ಪತ್ತು ಹೆಚ್ಚು ಮೆಡಿಕಲ್ ಕಾಲೇಜುಗಳನ್ನು ದೇಶ ಕೇವಲ ಹನ್ನೊಂದು ವರ್ಷದ ಸು ಸುಶಾಸನ ಆಡಳಿತದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ ಅಂತಂದರೆ, ನರೇಂದ್ರ ಮೋದಿಜಿರವರ ಬದ್ಧತೆ ಮತ್ತು ದೂರದೃಷ್ಟಿ ಹೇಗಿದೆ ಅಂತ ಹೇಳಿ ನಾವೆಲ್ಲವನ್ನು ಯೋಚನೆಯನ್ನು ಮಾಡಬೇಕಾಗಿದೆ ಬಂಧುಗಳೇ.
ಅಂಕಿ ಅಂಶಗಳನ್ನು ಹಿಡಿದು ಮಾತನಾಡಿ. ಈ ಎಲ್ಲ ಅಭಿವೃದ್ಧಿಯ ಪಥಗಳನ್ನು, ಈ ಎಲ್ಲ ಅಭಿವೃದ್ಧಿಯ ಅಂಕಿಅಂಶಗಳನ್ನು ಈ ನರೇಂದ್ರ ಮೋದಿಜಿರವರು ಅವಿರತವಾಗಿ ದೇಶದ ನೂರ ನಲವತ್ತೆರಡು ಕೋಟಿ ಭಾರತೀಯರ ಅಭಿವೃದ್ಧಿಗೋಸ್ಕರ ಶ್ರಮಿಸ್ತಾ ಇರ್ತಕ್ಕಂಥ ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹದಿನೆಂಟು ಗಂಟೆಗಳ ಕಾಲ ರಾಷ್ಟ್ರದ ಅಭಿವೃದ್ಧಿ ಮತ್ತು ದೇಶದ ಅಭಿವೃದ್ಧಿ ಮತ್ತು ನೂರ ನಲವತ್ತೆರಡು ಕೋಟಿ ಭಾರತೀಯರ ಕಲ್ಯಾಣಕ್ಕೋಸ್ಕರ ಅವಿರತವಾಗಿ ಶ್ರಮಿಸ್ತಾ ಇರ್ತಕ್ಕಂಥ ನರೇಂದ್ರ ಮೋದಿಜಿರವರು ಇಷ್ಟು ಅಭಿವೃದ್ಧಿ ಕಾರ್ಯ ಕಾರ್ಯಕ್ರಮಗಳಲ್ಲಿ ಯಾವುದರಲ್ಲಿ ಧರ್ಮದ ಅಮಲು ಕಾಣಿಸಿದೆ ಬಂಧುಗಳೇ? ಯಾವುದರಲ್ಲಿ? ಪ್ಯಾರಾಮೆಡಿಕಲ್ ಸೀಟ್ಗಳನ್ನು ಅಲ್ಲಿ ಹಿಂದೂಗಳು ಮುಸ್ಲಿಮರು ಅಂತ ಅಲ್ಲಿ ಏನೋ ನಾವು ರಿಸರ್ವೇಷನನ್ನು ಕೊಟ್ಟಿಲ್ಲ. ರಸ್ತೆಗಳನ್ನು ಅಭಿವೃದ್ಧಿ ಪ ಪಡಿಸಿದಂಥದ್ದು ಇದರಲ್ಲಿ ನಾವು ಎಲ್ಲಿಯೂ ಸಹ ಧರ್ಮದ ಅಮಲನ್ನು ಅಲ್ಲಿ ತುಂಬಿಲ್ಲ. ಹಾಗೆಯೇ ಎಲ್ಲ ಅಭಿವೃದ್ಧಿ ಜನೌಷಧಿ ಮಳಿಗೆಗಳಲ್ಲಿ ಅತಿ ಹೆಚ್ಚು ಉಪಯೋಗ ಪಡ್ತಾ ಇರ್ತಕ್ಕಂಥವರು ಕಡುಬಡವರು. ಅದರಲ್ಲಿ ಬಡವರು ಅಂತ ಕನ್ಸಿಡರೇಷನ್ ಮಾಡ್ತೀವಿ ಬಿಟ್ಟರೆ ಧರ್ಮದ ಅಮಲು ಅಲ್ಲೂ ಕಾಣಿಸೋದಿಲ್ಲ. ನಾವೆಲ್ಲ ಚಿಂತನೆಯನ್ನು ಮಾಡಬೇಕು. ಯಾವ ವ್ಯಕ್ತಿ ಹಗಲಿರುಳು ತನ್ನ ಕುಟುಂಬವನ್ನು ನಗಣ್ಯವಾಗಿ ನೋಡಿ ಇಡೀ ದೇಶವೇ ನನ್ನ ಕುಟುಂಬ ಅಂತ ಹೇಳಿ ಇವತ್ತು ದೇಶದ ಅಭಿವೃದ್ಧಿಯ ಹರಿಕಾರರಾಗಿ ಹೊರಹೊಮ್ತಾ ಇದ್ದಾರೆ. ಒಂದು ನಮ್ಮ ಅನೇಕ ವಿಶ್ವದ ನಾಯಕರು ಹೇಳ್ತಾರೆ, ನರೇಂದ್ರ ಮೋದಿಜಿ ಅಂತಹ ನಾಯಕರು ನಮ್ಮ ದೇಶದಲ್ಲಿ ಏನಾದರೂ ಇದ್ದಿದ್ರೆ ನಾವೇನೇ ಅವರಿಗೆ ಭವ್ಯವಾದಂಥ ಸ್ವಾಗತವನ್ನು ಮಾಡಿ ರಷ್ಯಾದ ಅಧ್ಯಕ್ಷರು ಹೇಳಿರ್ತಕ್ಕಂಥದ್ದು, ಇಸ್ರೇಲ್ನ ಅಧ್ಯಕ್ಷರು ಹೇಳಿರ್ತಕ್ಕಂಥದ್ದು, ಅಮೇರಿಕದ ಅಧ್ಯಕ್ಷರು ಹೇಳ್ತಿ ಹೇಳಿರ್ತಕ್ಕಂಥದ್ದು, ಹಿಂದಿನ ಸಾಲಿನ ಅಧ್ಯಕ್ಷರುಗಳು. ಹೀಗೆ ವಿಶ್ವದ ಅನೇಕ ಗಣ್ಯಮಾನ್ಯರು ಇವತ್ತು ಭಾರತದ ಕಡೆ ಒಮ್ಮೆ ತಿರುಗಿ ನೋಡ್ತಾ ಇರ್ತಕ್ಕಂಥದ್ದು. ನಿಜವಾಗಿ ಭಾರತೀಯರೆಲ್ಲ ಗರ್ವವನ್ನು ಪಡಬೇಕು. ಇದರಲ್ಲಿ ಎಲ್ಲಿ ಧರ್ಮದ ಅಮಲು ಕಂಡಿದೆ ಹೇಳಬೇಕು. ಸುಮ್ಮನೆ ಏನೋ ಮಾತನಾಡ್ತಾ ಹೇಳ್ತಾ ಇದ್ದಾರಲ್ಲ. ಮತ್ತು ಮಾತೆತ್ತಿದ್ರೆ ಪಾಕಿಸ್ತಾನ ಪಾಕಿಸ್ತಾನ ಅಂತ ಹೇಳ್ತಾರೆ ಅಂತ ಹೇಳಿ ಹೇಳ್ತಾರೆ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.